ಚಪ್ಪಲಿ ಎಲ್ಲ ಹೆಂಗ್ ಬಿಡಿಸ್ತೀನಿ ನೀನು?
ಟ್ಯಾಂಕನ್ನು ತೊಳೆಯುವ ಕಾರ್ಯಕ್ರಮ ನೋಡಿ ಫ್ರೆಂಡ್ಸ್. ನೀರು ಇವಾಗ ನೀರಿನ ಸಮಸ್ಯೆ ಆಗ್ಬಿಟ್ಟಿದೆ, ನೀರೇ ಬಿಡ್ತಾ ಇಲ್ಲ ನಮ್ಮ ಏರಿಯಾದಲ್ಲಿ. ಹಂಗಾಗಿ ಈಗ ಟ್ಯಾಂಕೆಲ್ಲ ತೊಳೆದು ಬೆಳಗ್ಗೆ ನೀರಿನ ಟ್ಯಾಂಕಲ್ಲಿ ಟ್ಯಾಂಕ್ ಒರೆಸ್ಕೋಬೇಕು. ನೀರು ಶಾರ್ಟೇಜ್ ಐತೆ ಅಂತ ಹೇಳ್ಬಿಟ್ಟು ಇವಾಗ ನೀರು ಒರೆಸ್ಕೋಬೇಕು. ಇದ್ರ ಒಳಗಡೆ ಇರೋ ಗಲೀಜು ನೋಡ್ರಿ ಹೆಂಗೈತೆ.
ತೇಜು, ಹಾ, ಅದ್ರೊಳಗೆ ಇಳ್ದಿದ್ದಿ. ಹ್ಞೂ.
ಬಿಡಲೇ ಸಾಕು, ಅದೊಂದು ಟ್ಯಾಂಕ್ ಹಿಡ್ಕೊಂಡು ಚೆಲ್ಲ ಇದನ್ನೆಲ್ಲ ಬಿಟ್ಬಿಡೋಣ ಈಗ. ಅದು ಹಿಡ್ಕೊಂಡು ಇದನ್ನ ಅಲ್ಲಿಗೆ ಇಟ್ಕೊಂಡು ರೋಡ್ಗೆ ಸುತ್ತಲೂ ತೊಳೆಯಕ್ಕೆ ಸರೋತದೆ. ಇಲ್ಲಾಂದ್ರೆ ಹಂಗೆ ಇಳಿದು ತೊಳಿತೀನಿ ಅಂದ್ರೆ ಆಗಲ್ಲ ಇದು.
ಆಗಲ್ವಾ? ಬಾಯಲ್ಲಿ ಇಟ್ಕೋ ಉಯ್ಯಂದಿದ್ಕೆ.
ಹಂಗೆ ಬೊಕ್ಸ್ ಹಿಡಿಬೋದು.
ವಿಡಿಯೋ ಮಾಡಿ.
ಅದು ಎರಡು ಕಡೆಗೂ ಇಲ್ಲ ಅದು.
ಏ, ಹಿಡ್ಕೊಳಪ್ಪ ನೀನು.
ಹೆಂಗ್ ಹಿಡ್ಕೊಂಡಿ?
ನನ್ನ ನಿನ್ ಕೈ ಹಿಡ್ಕೊಡ್ರಿ. ಅಪ್ಪ, ಹಿಂಗ ಎಳೆದ್ಕೊಂಡು
ಬೊಕ್ಸ ಬೊಕ್ಸ ಮುರ್ದತ್ತದ ವಾಲ ಅದು.
ಅಪ್ಪ, ಎತ್ಸೋಗಳು. ಏ, ನಂದೇನ್ ವಿಡಿಯೋ ಮಾಡ್ತೀನಿ.
ಕೈಯಲ್ಲಿ ಹಿಂಗೆ ಹಿಡ್ಕೊ ಹಿಂಗೆ.
ಸಾಧನೆ ಬರ್ತದೆ ದೊಡ್ಡ.
ಎರಡು ಕಡೆ ಕೈ ಹಾಕೋ, ಏನಿಲ್ಲ ಅಲ್ಲಿ.
ನಿಂತ್ಕೊಂಡ್ ನೋಡ್ತೀಯ ಕಣಪ್ಪ. ವಿಡಿಯೋ ಮಾಡಕ್
ಅದೇ. ನಾನು ತೊಳಿತೀನಿ, ನೀವೆಲ್ಲ ಹೋಗಿ ಕಲಿಯೋತಕ್ಕೆ. ನಾನು ಅದೆಲ್ಲ ನೀಟ್ ತೊಳಿಲಿಲ್ಲ ಅಂತ ಕೇಳು.
ತೊಳಿ.
ಅಲ್ಲಿಗೆ ಎತ್ತಿ ಅಲ್ಲಿಗೆ ಕೊಡು, ನಾನು ತೊಳಿಲಿ.
ಅರ್ಧ ನಮ್ಗೆ ಕರೀತೀಯ. ಬಾ, ಹಿಡ್ಕೊ.
ನೋಡು ನೋಡ್ದ.
ಹಿಡಿ.
ಉಯ್ ಅತ್ತಿ.
ಇವಾಗ ತೊಳ್ದ್ರೆ ಖಾಲಿ ಆಗ್ತದಲ್ಲ.
ನೋಡಿ ಫ್ರೆಂಡ್ಸ್, ಈಗ ಟ್ಯಾಂಕೆಲ್ಲ ತೊಳಿಬೇಕು.